ಮಾಡೋದು ಹೇಗೆ ತಿನ್ನೋದು ಸ್ವಾಮಿ ನಾವು? ನಮ್ಮ ಹೊಟ್ಟೆ ಮೇಲೆ ಹೊಡಿತದೆ.
ರಸ್ತೆ ಮಾಡ್ತಾ ಇಲ್ಲ. ಇದು ಕೇಳಿದ್ರೆ RI ಹೇಳ್ತಾರೆ, ಇದು ಡೀಮ್ಡ್ ಫಾರೆಸ್ಟ್ ಆಗಿದೆ ಅಂತಾರೆ. ಯಾವ ಡೀಮ್ಡ್ ಫಾರೆಸ್ಟ್?
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೇಲಿನೇ ಎದ್ದು ಹೊಲ ಮೇದ ಕಥೆ ಇದು. ಮಾಡಬೇಕಿದ್ದ ಕಂದಾಯ ಇಲಾಖೆ ಅಧಿಕಾರಿಗಳೇ ಭೂಮಾಫಿಯಾ ಜೊತೆ ಕೈ ಜೋಡಿಸಿ ಅಕ್ರಮಕ್ಕೆ ಎಡೆ ಮಾಡಿಕೊಟ್ರ. ದಶಕಗಳಿಂದ ಇಲ್ಲಿ ವಾಸ ಮಾಡ್ತಾ ಇರ್ತಕ್ಕಂತಹ ರೈತರಿಗೆ, ದಲಿತರಿಗೆ, ಬಡವರಿಗೆ ಸರ್ಕಾರ ಈ ಭೂಮಿನ ಮಂಜೂರು ಮಾಡಿದೆ, ಆದರೆ ಅವ್ರಿಗೆ ಖಾತಾ ಮಾಡಿಕೊಟ್ಟಿಲ್ಲ. ಪರಿಣಾಮ ಸಣ್ಣ ನಕಾಶೆ ರೋಡನ್ನು 16 ಅಡಿ ರಸ್ತೆನ ಅಕ್ರಮವಾಗಿ 40 ಅಡಿ ಮಾಡಿಕೊಂಡು ನೂರಾರು ಎಕರೆಯಲ್ಲಿ ಮಾಡಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿದ ಲೇಔಟ್ಗೆ ರಸ್ತೆ ಮಾಡ್ಕೊಳ್ಳಿಕ್ಕೆ ಮುಂದಾಗಿ ರೈತರ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಪವರ್ ಗ್ರಿಡ್ ದೊಡ್ಡ ಕರೆಂಟ್ ಲೈನ್ ಆದೋಗಿರೋದಕ್ಕೆ ಪರಿಹಾರ ಪಡೆದಿರ್ತಕ್ಕಂಥ ರೈತರು ಜಮೀನನ್ನು ಕಳ್ಕೊಂಡಿದ್ದೀವಿ, ನಮಗೆ ಪರಿಹಾರ ಬೇಕು, ನಮ್ಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಬೇಕು ಅಂತೇಳಿ ಪರಿಪರಿಯಾಗಿ ಬೇಡ್ತಾ ಇದ್ದಾರೆ. ಈ ಬಗ್ಗೆ ಪ್ರತ್ಯಕ್ಷ ಸ್ಥಳದಿಂದ ನಮ್ಮ ಪ್ರತಿನಿಧಿ ಒಂದು ವರದಿ ಮಾಡಿದ್ದಾರೆ, ಬನ್ನಿ ನೋಡೋಣ. ಸರ್ಕಾರ ಜನಕ್ಕೆ ಅನುಕೂಲ ಆಗಲಿ, ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರಿ ಗೋಮಾಳಗಳನ್ನು ಮಂಜೂರು ಮಾಡ್ತಕ್ಕಂಥದ್ದು ಹತ್ತಾರು ವರ್ಷಗಳು, ನೂರಾರು ವರ್ಷಗಳಿಂದ ಕುಟುಂಬಗಳು ಅಲ್ಲಿ ಬದುಕಿ ಬಾಳಲಿ ಅನ್ನೋ ಕಾರಣಕ್ಕೆ ಸರ್ಕಾರಿ ಗೋಮಾಳಗಳನ್ನು ಮಂಜೂರು ಮಾಡ್ತಕ್ಕಂಥ ಪ್ರಕ್ರಿಯೆ ಅನೇಕ ವರ್ಷಗಳಿಂದ ನಡ್ಕೊಂಡ್ ಬರ್ತಾ ಇದೆ. ಈಗ ನಾವು ನಿಂತಿರ್ತಕ್ಕಂಥ ಜಾಗ ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಸೊನ್ನೇನಹಳ್ಳಿ ಕಾರ್ಲಾಪುರಕ್ಕೆ ಸೇರಿರ್ತಕ್ಕಂಥ ಚಿತ್ರಜೋಡಿ ಇನಾಮತಿ ಸರ್ವೆ ನಂಬರ್ 78ಕ್ಕೆ ಸೇರಿರ್ತಕ್ಕಂಥ ನೂರಾರು ಎಕರೆ ಜಾಗ. ಏನು ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಈ ಜಾಗ ಭಾಗಕ್ಕೆ ಏನು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಅಲ್ಲಿ ನೂರಾರು ಎಕರೆಯಲ್ಲಿ ಯಾರೋ ಬಲಾಢ್ಯ ಭೂಮಾಫಿಯಾಗೆ ಸೇರಿರ್ತಕ್ಕಂಥ ಜನ ಲೇಔಟ್ ಮಾಡಿ ಈ ಭಾಗದಲ್ಲಿ ಸುಮಾರು 16 ಅಡಿ ಮಾತ್ರ ರಸ್ತೆಗೆ ಅವಕಾಶ ಇದೆ, ಆದರೆ 40ಕ್ಕೂ ಹೆಚ್ಚು ಅಡಿಗಳ ರಸ್ತೆ ಅಗಲೀಕರಣ ಏನೋ ಏಕಾಏಕಿ ಏನೋ ಯಾರ ಗಮನಕ್ಕೂ ತರದೆ ಈಗಾಗಲೇ ನಮ್ಮ ಎಡಭಾಗದಲ್ಲಿ ತೋರಿಸೋದಾದ್ರೆ ನೋಡಿ, ಪವರ್ ಗ್ರಿಡ್ ಸೇರಿರ್ತಕ್ಕಂಥ ಲೈನ್ ಕಂಬ ಇದೆ. ಈ ಲೈನ್ ಕಂಬ ಹಾದೋಗ್ಬೇಕಾದ್ರೆ ಇಲ್ಲೇನ್ ಜಮೀನಿದೆ ರೈತರದು, ಆ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ, ನಮ್ಮ ಆಳ್ತಕ್ಕಂಥ ಸರ್ಕಾರಗಳು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಏಕಾಏಕಿ ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿದೆ, ಆದ್ರೆ ರಾಜ್ಯ ಸರ್ಕಾರ ಕೊಡೋದಾದ್ರೆ ಆದೇಶ, ರಸ್ತೆ ಮಾಡಬೇಕು ಅಂದ್ರೆ ಸರ್ಕಾರ ಆದೇಶ ಆಗಿದೆಯಾ? ಆದೇಶ ಆಗಿದ್ರೆ ಆ ಪ್ರತಿಯಲ್ಲಿ ಏನು ದಾಖಲೆಗಳಿಲ್ಲ. ಅಧಿಕಾರಿಗಳೇ ಬಂದು ಭೂಮಾಫಿಯಾಗೆ, ಬಲಾಢ್ಯರಿಗೆ, ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾ ಇದೆ ಅಂತೇಳಿ ಗ್ರಾಮಸ್ಥರು ತಮ್ಮ ನೋವನ್ನು ಈಗಾಗಲೇ ತೋಡ್ಕೊಂಡಿದ್ದಾರೆ.
ಅಂದ್ರೆ ಯಾರೋ ರೆಡ್ಡಿ ಅಂತೆ ಬಂದು ನಮ್ಮ ಹೊಟ್ಟೆ ಮೇಲೆ ಹೊಡೆದು ನಮ್ಮ ಜಮೀನು ಕಿತ್ಕೊಳಕ್ ಮಾಡ್ತಾವ್ರೆ ಸ್ವಾಮಿ. ನಾವು ತನ್ನ ಜೀವನ ಮಾಡೋದು ಹುತ್ತು ಗೇಯ್ಕೊಂಡು ತಿನ್ನೋರು ಸ್ವಾಮಿ. ನಾವು ನಮ್ಮ ಹೊಟ್ಟೆ ಮೇಲೆ ಹೊಡಿತದೆ.
ಎಷ್ಟು ಎಕರೆ ಜಾಗ ನಿಮ್ದು?
ನಮ್ದು 2 ಎಕರೆ ಇದೆ ಸ್ವಾಮಿ.
2 ಎಕರೆ. ಈಗ ಜಮೀನ್ ಸೆಂಟ್ರಲ್ ದಾರಿ ಹೋಗ್ತಾ ಇದೆಯಾ?
ಹೋಗಿ ಸ್ವಾಮಿ, ನೋಡ ಅಲ್ಲೇನೆ ನೋಡ ಮರ ಮುಂದೆನೆ ಸ್ವಾಮಿ.
ಹ್ಮ್.
ನಿಮ್ ಕೈ ಮುಗಿತೀನಿ, ನಮ್ಗೆ ನ್ಯಾಯ ಕೊಡ್ಸಿ.
ನಮ್ಮ ತಾತಿರ ಕಾಲದಿಂದ ಗೋಮಾಳದಲ್ಲಿ ಈ ಜಾಗದಲ್ಲಿ ನಾವು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸುಮಾರು 45 ವರ್ಷದಿಂದನೂ ನಾವು ಆಗಲೇ ಆಲ್ರೆಡಿ ಇದರಲ್ಲಿ ಇದ್ದೀವಿ. ಈ ಜಾಗದಲ್ಲಿ, ಸರ್ಕಾರಿ ಜಾಗದಲ್ಲಿ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು ಮಾದಿಗ ಜನಾಂಗಕ್ಕೆ ಸೇರಿದ್ದೇ ಸರ್ಕಾರಿ ಜಾಗದಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ.
ಈಗ ಸಾಗುವಳಿ ಚೀಟಿಯನ್ನು ಕೊಟ್ಟಿದೆಯಾ ಸರ್ಕಾರ?
ಸಾಗುವಳಿ ಚೀಟಿ ಯಾವುದು ಕೊಟ್ಟಿಲ್ಲ ಸರ್. ಪಾಣಿ ಕೊಟ್ಟಿದ್ದಾರೆ ಹಿಂದೆ, ಹಳೆ ಪಾಣಿ ಇದೆ. ಮತ್ತು ಅದಕ್ಕೆ ತೆರಿಗೆನೂ ಕಟ್ಟಿದ್ದೀವಿ, ಆರ್ ರೆಸಿಪ್ಟು ಇದೆ, ಟ್ರಿಬ್ಯುನಲ್ ಆರ್ಡ್ರ್ ಕಾಪಿನಲ್ಲಿದೆ. ಇಷ್ಟೆಲ್ಲ ಇದ್ಕೊಂಡು ಆರ್ಡ್ರ್ ಆಗಿದೆ. ಇಷ್ಟೆಲ್ಲ ಇದ್ಕೊಂಡು ಮಧ್ಯವರ್ತಿ ಯಾರೋ ಒಬ್ಬರು ಬಂದು ಜಮೀನು ತಗೊಂಡಿದ್ದಾರೆ ಅಂತ ಹೇಳಿ ಇಲ್ಲಿ ಹಿಂದುಳಿದ ಜನಾಂಗದ ಯಾವ ಜಮೀನಿದೆ ಆ ಜಮೀನಲ್ಲಿ ಟಾರ್ಗೆಟ್ ಮಾಡಿ ಇವ್ರು ರಸ್ತೆ ಮಾಡ್ತಕ್ಕಂಥದ್ದು 40 ಅಡಿ, 38ರಿಂದ 40 ಅಡಿ ರಸ್ತೆ ಮಾಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ಇರ್ತಕ್ಕಂಥ ನಮ್ಮಗಳಿಗೆ ಅಂದರೆ ಮಾದಿಗ ಸಮುದಾಯಕ್ಕೇ ಮುಖ್ಯವಾಗಿ ಅನ್ಯಾಯ ಆಗ್ತಾ ಇದೆ.
ಸರ್, ಇದು ಸರ್ವೆ ನಂಬರ್ 78 ಸೊನ್ನೆನಹಳ್ಳಿ ಸರ್ವೆ ನಂಬರ್ ಬರ್ತಾಯಿದ್ದು. ಇದು ಸುಮಾರು 35ರಿಂದ 40 50 ವರ್ಷದಿಂದನೂ ಏನು ರೈತರುಗಳು ಅವತ್ತಿಂದ ಉಳುಮೆ ಮಾಡ್ಕೊಂಡಿದ್ದಾರೆ. ಇದು ಸರ್ಕಾರಿ ಜಾಗನೇ. ಇದು ಆ್ಯಕ್ಚುಲಿ ಸರ್ಕಾರಿ ಜಾಗನೇ. ಸರ್ಕಾರಿ ರೈತರು ಮಾಡ್ಕೊಂಡು ಟ್ರಿಬ್ಯುನಲಲ್ಲಾಗಿ, ಟ್ರಿಬ್ಯುನಲ್ ಇವ್ರ ಕಡೆ ಆಗಿದೆ, ಭೂ ನ್ಯಾಯಮಂಡಳಿಯಲ್ಲೂ ರೈತರ ಪರ ಆಗಿದೆ, ಮತ್ತು ಹೈಕೋರ್ಟಲ್ಲೂ ಆಗಿದೆ. ಮತ್ತು ಹೈಕೋರ್ಟಲ್ಲಿ ಸರ್ಕಾರ ಅಪೀಲ್ ಹೋಗುತ್ತೆ, ನಮಗೆ ನಮ್ಮದಿದು ಸರ್ಕಾರ ಅಂತ. ಆದರೂ ಪರವಾಗೂ ಸಹ ರೈತರಿಗೆ ಅಲರ್ಟ್ ಆಗುತ್ತೆ. ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟು ಸಹ ಹಾಕಿದ್ದಾರೆ ರೈತರು. ಹಂಗೂ ಸಹ ಅಧಿಕಾರಿಗಳು ಜಾಣ ನಿದ್ರೆಯಲ್ಲಿದ್ದರು. ಅವತ್ತೂ ಪ್ರತಿಯೊಬ್ಬರೂ ಹೋರಾಟಗಳನ್ನ ಮಾಡಿದ್ದಾರೆ, ಸುಮಾರು ಹೋರಾಟ ಮಾಡಿದ್ದಾರೆ, ಕಾನೂನು ಹೋರಾಟಗಳು ನಡೀತಾ ಇದೆ. ಅವತ್ತುವರೆಗೂ ರೈತರಿಗೆ ನಮ್ಮ ಅಧಿಕಾರಿಗಳಿಗೆ ಅವತ್ತು ನಿದ್ರೆಯಲ್ಲಿದ್ದರು. ಇವತ್ತು ಅರ್ಜಿ ಕೊಟ್ಟು 15 ದಿವಸ ಆಗಿಲ್ಲ, ಯಾರೋ ಒಬ್ಬ ಭೂಮಾಲೀಕ ಸುಮಾರು ಒಂದು 100-150 ಎಕರೆ ಜಮೀನು ಮಾಡಿರ್ಬೋದು. ಅವರು 15 ದಿನಕ್ಕೆ ಅರ್ಜಿ ಕೊಟ್ಟರೆ ನಮ್ಮ ಅಧಿಕಾರಿಗಳೇ ನಿಂತ್ಕೊಂಡು ಅಕ್ಕಪಕ್ಕ ನಿಂತ್ಕೊಂಡು JCBಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ಸುಮಾರು 10, 15 ವರ್ಷ, 20 ವರ್ಷ, 30 ವರ್ಷದಿಂದ ರೈತರುಗಳು ಏನು ಕೇಳಿದ್ದಾರೆ, ಕಾನೂನು ಹೋರಾಟನೂ ಮಾಡ್ತಾ ಇದ್ದಾರೆ. ಅವತ್ತಿನ ತಗನೂ ಸರ್ಕಾರದ ಗಮನಕ್ಕೆ, ಸರ್ಕಾರಕ್ಕೆ ಇವೆಲ್ಲ ಗೊತ್ತಿರಲಿಲ್ಲ. ಇವತ್ತು ಯಾರೋ ಒಬ್ಬ ಬಲಾಢ್ಯ ಬಂದು ಇವತ್ತು ನಾವು ರಸ್ತೆ ನಮಗೆ ಜಮೀನಿಗೆ ರಸ್ತೆ ಬೇಕು ಅಂದ ತಕ್ಷಣ ನಮ್ಮ ಅಧಿಕಾರಿಗಳೇ ನಿಂತ್ಕೊಂಡು ನೋಡ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ?
ಸಾಗುವಳಿ ಚೀಟಿ ಕೊಡ್ಸಿಲ್ಲ.
ಸಾಗುವಳಿ ಚೀಟಿ ಕೊಡಬೇಕು ಮತ್ತು ಹಕ್ಕುಪತ್ರ ಇಶ್ಯೂ ಮಾಡಬೇಕು. ಇದೆಲ್ಲ ಫೈನಲ್ ಸ್ಟೇಜಿಗೆ ಬಂದಿದೆ ಸ್ವಾಮಿ. ಇದು ಅಧಿಕಾರಿಗಳ ಫೈಲ್ ಅದೇ. ಇದು ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ದಿನದ ಕೆಲಸ ಇದು.
ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾನು ಮಾಜಿ ಗ್ರಾಮ ಪಂಚಾಯತಿ ಮೆಂಬರು. ಈ ಕಾರ್ಲಾಪುರ ಅನ್ನೋದು ದಾಖಲೆ ಇಲ್ಲ ಗ್ರಾಮ, ಅದು ಚತುರ್ಜೋಡಿ ಗ್ರಾಮ. ನಾವು ದಾಖಲೆ ಇರ್ತಕ್ಕಂಥದ್ದು ಸೊನ್ನೆನಹಳ್ಳಿಲಿ. ಈ ಸೊನ್ನೆನಹಳ್ಳಿಗೆ ಸಂಬಂಧಪಟ್ಟಂಗೆ ಎರಡು ದೊಡ್ಡ ಸರ್ವೆ ನಂಬರ್ಗಳಿದ್ದಾವೆ. ಒಂದು 79, ಒಂದು 78. 79 ಬಂದು ಸರ್ಕಾರಿ ಗೋಮಾಳ, 78 ಬಂದು ಚತುರ್ಜೋಡಿ ಇನಾಮತಿ. 40 ವರ್ಷ 50 ವರ್ಷ ಅಂತಲ್ಲ, 100 ವರ್ಷಗಳ ಹಿಂದೆ ಇರ್ತಕ್ಕಂಥ ಜಾಗ ಇದು. ನಾವು ಮೈಸೂರು ಸಂಸ್ಥಾನಕ್ಕೆ ಕಿಮ್ಮತ್ತು ಕಟ್ಟಿರ್ತಕ್ಕಂಥ ದಾಖಲೆ ನಮ್ಮಲ್ಲಿ ರೈತರ ಬಳಿ ಇದೆ. ಆ ರೈತರ ಬಳಿ ಕಿಮ್ಮತ್ತು ಕಟ್ಟಿ ಇಟ್ಕೊಂಡು ಕೆಲವರು 10 ಎಕರೆ, 20 ಎಕರೆ, 15 ಎಕರೆ, ಕೆಲವರು 2 ಎಕರೆ, 3 ಎಕರೆ, ಹೀಗೆ ಸರ್ವ ಜನಾಂಗ ಅಂದರೆ ಒಕ್ಕಲಿಗರು, ಒಡ್ರು, ಮಾದಿಗಿರು ಎಲ್ಲ ಜನಾಂಗದವರು ಒಂದೇ ಗ್ರಾಮದಲ್ಲಿದ್ದೀವಿ. ನಮಗೆಲ್ರಿಗೂ ಜಮೀನಿದೆ. ಅತಿ ಹೆಚ್ಚಾಗಿ ದಲಿತರಿಗೆ ಜೀವನಾಡಿ ಜಾಗ ಇದು.
ಈ 78, ಈ 78ರಲ್ಲಿ ಎಲ್ಲರಿಗೂ ಅಲಾಟ್ಮೆಂಟ್ ಆಗಿದೆ. 2-2 ಎಕರೆ, 1 ಎಕರೆ ಈ ಥರ ಆಗಿರೋದ್ರಿಂದ ಇಲ್ಲಿ ಒಂದು ನಕಾಸಿ ರಸ್ತೆ ಹೋಗ್ತದೆ. ಈ ಸರ್ವೆ ನಂಬರ್ ಸೊಣೆನಹಳ್ಳಿ ವಿಲೇಜ್ ನಕ್ಷೆಯಲ್ಲಿ ನಕಾಸಿ ರಸ್ತೆ ಹುಡ್ತದೆ. ನಕಾಸಿ ರಸ್ತೆ ಹುಟ್ಟೋ ಜಾಗದಿಂದ ಹಿಡಿದು ಎಂಡ್ವರೆಗೂ ಮಾಡಿ ಅಂತ ನಮ್ಮ ಅಭ್ಯಂತರ ಏನಿಲ್ಲ. ಅದು 16 ಅಡಿ ಇದೆಯೋ 18 ಅಡಿ ಇದೆಯೋ ಸರ್ಕಾರ ಮಾಡ್ತದೆ. ಇಲ್ಲ ADLR ಬರ್ತಾರೆ, ಇಲ್ಲ DDLR ಬಂದು ಮಾರ್ಕ್ ಮಾಡಲಿ. ಯಾರೋ ಒಬ್ಬ ಸರ್ವೇಯರ್ ಬಂದ ಹಿಂದೆ ಒಂದ್ಸರಿ ಅಳತೆ ಮಾಡಿದರು, ಬಾರ್ಡ್ರಲ್ಲಿ ಹಾಕಿದ್ರು ಆ ಸೈಡಲ್ಲಿ. ಈಗ ಬಂದಿದ್ದಾರೆ, ಇವ್ರ ಜಮೀನು ಸ್ಟ್ರೈಟ್ ಮಾಡ್ಕೊಬೇಕು ಅಂತ ಲ್ಯಾಂಡ್ ಲಾರ್ಡರ್ಗೆ ಬೇಕು ಅಂತ ಇಲ್ಲಿ ಮಾಡ್ತಾ ಇದ್ದಾರೆ. ಈಗ ಇರೋದ್ರಿಂದ ಈ ಅಧಿಕಾರಿ ವರ್ಗದವರು ತಹಸೀಲ್ದಾರರು ಬರಬೇಕು, AC ಅವರು ಬರಬೇಕು, DC ಅವರು ಬರಬೇಕು, ADLR ಬರಬೇಕು, DDLR ಬರಬೇಕು.
ಒಬ್ಬನ ಹಿತಾಸಕ್ತಿ ಕಾಪಾಡೋಕ್ಕೆ, ಯಾರೋ ಒಬ್ಬ ಲೇಔಟ್ ಮಾಡೋ ಡೆವಲಪರ್ ಹಿತಾಸಕ್ತಿನ ಇಡೀ ಸಾರ್ವಜನಿಕರನ್ನ ಬಲಿ ಕೊಡೋ ಕೆಲಸ ನಡೀತಿದೆ. ಫಸ್ಟು ಈ ಬಲಿದಾನವನ್ನು ಪಡೆಯೋ ಒಂದು ತಂತ್ರನ ಅಧಿಕಾರಿಗಳು ಬಿಡಬೇಕು. ನಾವು ಈ ರಸ್ತೆಗೆ ವಿರುದ್ಧ ಇಲ್ಲ, ನಮ್ಮವ್ರು ಯಾರೂ ವಿರುದ್ಧ ಇಲ್ಲ. ಏನು 16 ಅಡಿ ರಸ್ತೆ ಇದೆ ನಕಾಶೆ ರೋಡು, ಅದನ್ನು ಮಾಡಿ ಎಲ್ಲ ರೈತರಿಗೆ ಅನುಕೂಲ, ರೈತಾಪಿ ಕೆಲಸಕ್ಕೆ. ಈ ರಸ್ತೆ ಎಲ್ಲಿಂದ ಹುಟ್ಟಿದೆ ಊರಿಂದ, ಅಲ್ಲಿಂದ ಮಾಡ್ಕೊಂಡು ಬನ್ನಿ. ಒಬ್ಬನಿಗೆ ಅನುಕೂಲ ಆಗೋಕ್ಕೆ ಮಧ್ಯದಿಂದ ಮಾತ್ರ ಯಾಕೆ ಕೊಡ್ತಾ ಇದ್ದೀರಿ? ಇದು ಒಂದು. ಎರಡನೇದು, ಈ ವಿಚಾರವಾಗಿ ತಹಶೀಲ್ದಾರ್ಗೆ ಈಗಾಗಲೇ ಮನವಿ ಕೊಟ್ಟು 4 ದಿನ ಆಗಿದೆ, ಅವರು ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಜೊತೆ ಒಳಗೆ DT Ramesh Babu ಮತ್ತು ಮಂಜುನಾಥ್ RI ಮತ್ತು ಸುರೇಶ್ VA ಇವ್ರ ಗಮನಕ್ಕೆಲ್ಲ ತಂದು ಅವ್ರು ಕೊಟ್ಟು ಸಮಯ ಇದನ್ನು ನಾವು ಫಿಕ್ಸ್ ಮಾಡಿರೋದು. ಈಗ 16 ಅಡಿ ಬದಲು 40 ಅಡಿ ಹೊಡಿತಿದ್ದಾರೆ ಇವರು. 40 ಅಡಿ ಹೊಡಿತೀರ ನೀವು, ಸರ್ಕಾರಿ ಆದೇಶ ತಗೊಳ್ಳಿ 40 ಅಡಿ ರಸ್ತೆ ಮಾಡೋಕ್ಕೆ. ಏನು ಪಕ್ಕದಲ್ಲಿ ಗ್ರ್ಯಾಂಟ್ ಆಗಿದೆ 94ರಲ್ಲಿ, 30 ವರ್ಷದಿಂದ ಇವರಿಗೆ ಟ್ರಿಬ್ಯುನಲಲ್ಲಿ ಗ್ರ್ಯಾಂಟ್ ಆಗಿದೆ. ಆ ಗ್ರ್ಯಾಂಟ್ದಾರರಿಗೆ ಒಂದು ಪರಿಹಾರ ಕೊಡಿ. ಯಾಕೆಂದರೆ ಇದೇ ಹೈಟೆನ್ಷನ್ ಇವರು ಪವರ್ ಗ್ರೀಡು ಅವ್ರು ಕೊಟ್ಟರು ಪರಿಹಾರ, ಅದೇ ತಹಶೀಲ್ದಾರ್ ಸಮ್ಮುಖದಲ್ಲೇ ಪರಿಹಾರ ಕೊಟ್ಟರು.
ಅವ್ರು ಕೊಟ್ಟವ್ರೆ.
ಆಯಿತಾ? ಒಂದ್ಸಲಿ ಕೊಟ್ಟ ಮೇಲೆ ಅದು ಹಕ್ಕುದಾರಿಕೆ ಕ್ರಿಯೇಟ್ ಆದಂಗೆ.
ಹೌದು ಹೌದು ಹೌದು.
ಸೊ ಈ ಹಕ್ಕುದಾರಿಕೆನ ನೀವು ಯಾರೋ ಒಬ್ಬ ಬಂದ ಅಂತೇಳಿ ಅವನಿಗಾಗಿ ಯಾಕೆ ನೀವು ಎಲ್ಲ ರೈತರನ್ನ ಗಾಳಿಗೆ ತೂರ್ತಿದ್ರಿ?
ಈ ಕಂಪ್ಲೀಟಾಗಿ ಮಾಡೋದ್ರೆ ಎಲ್ಲ
ಇಲ್ಲಿ ಇರೋ ಅಂತ ಹೌದು, ಎಲ್ಲರನ್ನೂ ಮಾಡಬೇಕು. ಹಾಗೆ ಅಲ್ಲೊಂದು ಗೋಮಾಳದಲ್ಲಿ ರಸ್ತೆ ಮಾಡಿದರು. ಆ ರಸ್ತೆಗೆ ಶಾಸಕರು ವಿಶ್ವನಾಥ್ ಅವರು ವಿರೋಧ ಮಾಡಿ ಲೆಟರ್ ಕೊಟ್ಟರು. ಆ ರಸ್ತೆಯನ್ನೆಲ್ಲ ಬಂದು DC ಅವರ ಸಮ್ಮುಖದಲ್ಲಿ ಕಿತ್ತು ಹೊಡೆದಾಕಿದ್ರು.
60 ಅಡಿ ರಸ್ತೆ ಟಾರ್ ಹಾಕಿದ್ದಿಲ್ಲ
60 ಅಡಿ ರಸ್ತೆ ಹೊಡೆದಾಕಿದ್ರು.
ಅದು 78
ತಹಸೀಲ್ದಾರ್
ಈಗ ಈ ರಸ್ತೆಗೆ ನಮಗೆಲ್ಲರೂ ಹೇಳ್ತಿರೋದು RI ಮತ್ತು VA MLA ಅವರು ಲೆಟರ್ ಕೊಟ್ಟಿದ್ದಾರೆ ಅಂತ. ಕೊಡಲಿ, ಅಭಿವೃದ್ಧಿಗೆ ಯಾರೂ ವಿರೋಧ ಇಲ್ಲ, MLA ಅವರು ಲೆಟರ್ ಕೊಡಲಿ. ಆದರೆ ರಸ್ತೆ ಏನಿದೆಯೋ ಅದು ಮಾಡಬೇಕು. ಅಥವಾ ನೀವು ಹೆಚ್ಚುವರಿ ಮಾಡ್ತೀರಾ, ಜನರಿಗೆ ಪರಿಹಾರ ಕೊಡಬೇಕು. ಮತ್ತು ಒಂದು ಲಾಜಿಕಲ್ ಪಾಯಿಂಟ್ ಏನು ಅಂದರೆ, ಈ ರಸ್ತೆಯನ್ನು ಯಾರೋ ಒಬ್ಬ ಡೆವಲಪರ್ ಅನುಕೂಲಕ್ಕಾಗಿ ಅರ್ಧದಿಂದ ಈಚೆಗೆ ಮಾಡಿ ಆ ಕಡೆ ಏನು ಊರಿನ ಮೂಲ ರೈತರಿದ್ದಾರೆ ಅವ್ರಿಗೆ ರಸ್ತೆ ಇಲ್ದಂಗೆ ಅರ್ಧ ರಸ್ತೆ ನಿಲ್ಲಿಸಿರೋದು ಭಾಳ ದೊಡ್ಡ ದ್ರೋಹ ಇದು.
ಹಲೋ, ನಮಸ್ತೆ.
ಶ್ರೇಯಸ್ ಸರ್ ನಮಸ್ತೆ, ಮಾತಾಡ್ಬೋದು ಸರ್ ಒಂದು ನಿಮಿಷ?
ಹೇಳಿ ಹೇಳಿ ಹೇಳಿ.
ಸರ್ ಅದೇ ಹೆಸರುಘಟ್ಟ ಲಿಮಿಟ್ಸು, ಸೊನ್ನೆನಹಳ್ಳಿ ಗ್ರಾಮ ಪಂಚಾಯತಿ, ಕಾರ್ಲಾಪುರ.
ಹಾ, ಹಾ.
ಅದು ಯಾವುದೋ ರೋಡ್ದು ಸಂಬಂಧಪಟ್ಟಂಗೆ ಯಾವುದೋ ಇಲ್ಲಿಗಲ್ ಆಗಿ.
ಏನಿಲ್ಲ, ಈಗಲೂ ಬಂದಿದ್ರು.
ಹಾಂ ಸರ್. ಹಾಂ sir.
ನಕಾಶೆಯಲ್ಲಿ ಏನಿದೆ ರಸ್ತೆನ ಅದನ್ನ ನಮ್ಮ ಹಂತದಲ್ಲಿ ರಿಮೂವ್ ಮಾಡಿರೋದು ಅಷ್ಟೇ.
ಓಕೆ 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 ಸರ್, ಅದು 16 ಅಡಿ ರಸ್ತೆ ಅಂತ ಹೇಳ್ತಾರೆ, ಅದರದ್ದು ಏನೋ 40 ಅಡಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ನಮ್ಗೆ 40 ಅಡಿ ನಾವು ಮಾಡಿಲ್ಲ, ನಾವು ಮಾಡಿರೋದು 16 ಅಡಿ.
ಹಾಂ ಹಾಂ ಸರ್.
ಆ ಕಡೆ ಈ ಕಡೆ ಮಾಡಿದ್ರೆ ಸಂಬಂಧಪಟ್ಟ ರೈತರು ಅವರು ಅವ್ರ ಮೇಲೆ ಆಕ್ಷನ್ ಮಾಡ್ಬೋದು.
ಓಕೆ,
ನಾವು ಕಂಪ್ಲೇಂಟ್ ಬಂದ್ರೆ ನಾವು ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ತೀವಿ.
ಒಂದು ರಿಯಾಕ್ಷನ್ ತಗೊಂಡಿದ್ದೆ ಚೆನ್ನಾಗಿರೋದು ಸರ್.
ಇಲ್ಲ, ಇಷ್ಟೇ ನಂದು ರಿಯಾಕ್ಷನ್ ಸೇಮ್ ಸೇಮ್.
ಹ್ಞೂ ಸರ್.
ನಮ್ಮದು ಸ್ಟಿಕ್ಕರ್ ಆಗೋದು, ನಾವು ನಕಾಶೆಯಲ್ಲಿ ಸರ್ವೇಯರ್ ಏನ್ ತೋರಿಸಿದ್ದಾರೆ 16 ಅಡಿ ಅಥವಾ 20 ಅಡಿ ರಸ್ತೆ, ಅಷ್ಟಕ್ಕೆ ಮಾತ್ರ.
ಹಾಂ ಸರ್.
ಬೇರೆದಕ್ಕೆ ನಮಗೂ ಸಂಬಂಧ ಇಲ್ಲ.
ಹ್ಞೂ
ಬೇರೆಯವ್ರು ಏನಾರ ಆ ತರ ಹೊಡೆದಿದ್ರೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ಕೈಗೊಳ್ತೀವಿ.
ಅದೇ ಸರ್, ಅದೇ ಲಾಸ್ಟ್ ಟೈಮು ನೀವೇ ಒಂದು 60 ಅಡಿ ಸರ್ಕಾರಿ ಜಾಗನ ಒತ್ತುವರಿ ಮಾಡಿಕೊಂಡು.
ನಾವೇ ಹೊಡೆದಿದ್ವಿ, ಹೌದು, 1.5 ಕಿಲೋಮೀಟರ್ ಹೊಡೆದಿದ್ವಿ ರಸ್ತೆನ, ಅದು ಬೇರೆ ಕಡೆ.
ಹಾಂ ಹಾಂ ಸರ್. ಹಾಂ ಸರ್.
ಇದು ನಕಾಶೆಲಿರೋ ರಸ್ತೆ, ನಕಾಶೆಲಿರೋ ರಸ್ತೆನ.
ಆದರೆ ರೈತರು ಏನು ಆರೋಪ ಮಾಡ್ತಾರೆ ನಿಮ್ಮ ಗಮನಕ್ಕೆ ಸರ್, ಅವ್ರು ನಮ್ಗೆ ಕೊಟ್ಟ ದೂರು ಏನಂದ್ರೆ, ಅದು ಟೋಟಲ್ಲು 100% ಇದ್ರೆ ಇವ್ರಿಗೆ ಅನುಕೂಲ ಆಗಲಿ ಅಂತ ರೋಡ್ ಕಡೆಯಿಂದ ಒಂದು ಕಡೆ ಮಾತ್ರ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಮಾಡೋದಾದ್ರೆ ಎಲ್ಲ ಕಂಪ್ಲೀಟ್ ಮಾಡ್ಕೊಡ್ಲಿ ಅಂತ ಹೇಳ್ತಾರೆ sir.
ಹಾ ಹಾ. ಈಗ ನನಗೆ Survey sketch ಅಲ್ಲಿ ಬಂದಾಗ ನಕಾಶೆಯಲ್ಲಿ ಏನ್ ದಾರಿ ತೋರಿಸಿದ್ದಾರೆ ಅದನ್ನ ರಿಮೂವ್ ಮಾಡಿದೀವಿ.
Sir sir ಸರ್.
ಇನ್ನೊಂದು ಪಾರ್ಟ್ ಇದೆ ಅಂತಾರೆ, ಅದು ಯಾವ್ದೋ ಡೀಮ್ ಫಾರೆಸ್ಟಿಗೆ ನೋಟಿಫೈ ಆಗಿದೆ ಅಂತಾರೆ.
ಹ್ಞೂ ಸರ್.
ನೀವು ಕೊಡಿ, ಪರಿಶೀಲನೆ ಮಾಡ್ತೀವಿ, ಅದು ಡೀಮ್ ಫಾರೆಸ್ಟ್ ನೋಟಿಫಿಕೇಶನ್ ಆಗಿದ್ರೆ ಅದನ್ನು ತೆರವುಗೊಳಿಸ್ತೀವಿ ಅಂತ ಬೆಳಗ್ಗೆ ಗ್ರಾಮಸ್ಥರು ಬಂದಾಗ ಹೇಳಿದೀವಿ.
ಹ್ಞೂ. ಈ ಸಂಬಂಧ ಸ್ಥಳೀಯ ಶಾಸಕರ ಗಮನಕ್ಕೆ ತಂದು ಅವರು ಕಾನೂನು ಚೌಕಟ್ಟಲ್ಲಿ ಏನಿದೆಯೋ ಅದನ್ನು ಮಾಡ್ಕೊಳ್ಳಿ ಅಂತ ಕೊಟ್ಟಿದ್ದಾರಾ ಅಥವಾ ಅಕ್ರಮವಾಗಿ ಮಾಡ್ಕೊಳ್ಳಿ ರಸ್ತೆನ ಅಂತ ಕೊಟ್ಟಿದ್ದಾರಾ, ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು. ಈಗ ರೈತರು ನೊಂದವರು ಅವ್ರು ಹೇಳಿದಂಗೆ ಕಾಂಗ್ರೆಸ್ ಸರ್ಕಾರ ಇದೆ, ನಾವು ಸಹ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದೀವಿ, ನಮ್ಮನ್ನ ಆಳಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪ ಆಗ್ಬೋದು, ಈಗ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರಿಗೂ ಮನವಿ ಕೊಟ್ಟಿದ್ವಿ, ಮನವಿಯಾಗಿ ಉಳ್ಕೊಂಡಿದೆ, ಪರಿಹಾರ ಮಾತ್ರ ಆಗಿಲ್ಲ. ಇನ್ನು ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ನವರು ಅನೇಕ ಜಿಲ್ಲಾ ಪಂಚಾಯತಿಯಿಂದ ಇಟ್ಕೊಂಡು ಈಗ 20 ವರ್ಷಗಳಲ್ಲಿ 3-4 ಚುನಾವಣೆಗಳನ್ನ ಫೇಸ್ ಮಾಡಿದ್ದಾರೆ. ನಾನು ನಿಮ್ಮ ಮನೆ ಮಗ, ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಹೇಳಿ ಅವರು ಮಾತು ಕೊಟ್ಟಿದ್ದಾರೆ. ಆ ಮಾತು ಮಾತಾಗೆ ಉಳ್ಕೊಂಡಿದೆ, ನಮ್ಮ ಸಮಸ್ಯೆ ಬಗೆಹರಿದಿಲ್ಲ. ನೊಂದಿದ್ದೀವಿ, ಬೆಂದಿದ್ದೀವಿ, ಬಳಲಿದ್ದೀವಿ, ನಮಗೆ ಪರಿಹಾರ ಕೊಡಿ ಕಾನೂನು ಕ್ರಮದಲ್ಲಿ, ಕಾನೂನು ಚೌಕಟ್ಟಲ್ಲಿ ನೀವು ಏನೇ ಮಾಡೋದಾದ್ರೆ ಮಾಡಿ. ಅಕ್ರಮವಾಗಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕ್ತೀವಿ. ಕಂದಾಯ ಸಚಿವರಿಗಾಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಇತ್ತ ಗಮನ ಹರಿಸಿ ಸಮಸ್ಯೆನ ಬಗೆಹರಿಸಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.